BL Santosh ವಿರುದ್ಧ ಅವಾಚ್ಯ ಶಬ್ದಗಳಿಂದ ನಿಂದನೆಯ ಆರೋಪ. ಇದೀಗ ಮಹೇಶ್ ಶೆಟ್ಟಿ ತಿಮರೋಡಿಯ ವಿರುದ್ಧ ಸಾಕಷ್ಟು ಆಕ್ರೋಶ ಅಸಮಾಧಾನ ವ್ಯಕ್ತವಾದಂತ ಬೆನ್ನಲ್ಲೇ ಬ್ರಹ್ಮಾವರದಲ್ಲಿ ಪ್ರಕರಣ ಕೂಡ ದಾಖಲಾಗಿತ್ತು. ಸೊ ಇದೀಗ ಮಹೇಶ್ ತಿಮರೋಡಿ ವಶಕ್ಕೆ ಪಡೆಯೋದಕ್ಕೆ ಪೊಲೀಸರು ಅವ್ರ ನಿವಾಸಕ್ಕೆ ಆಗಮಿಸಿರೋದು. ಸದ್ಯ ಮನೆಯಲ್ಲೇ ಇದ್ದಾರೆ ಮಹೇಶ್ ಶೆಟ್ಟಿ ತಿಮರೋಡಿ ಅನ್ನೋದ್ರ ಬಗ್ಗೆ ಅಪ್ಡೇಟ್ ಸಿಗ್ತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿಯ ಉಜಿರೆಯಲ್ಲಿದೆ ಅವ್ರ ನಿವಾಸ. ಬಟ್ ವಕೀಲರಾಗಿರ್ಬೋದು, ಅವರ ಮನೆಯವರಾಗಿರ್ಬೋದು, ಅವ್ರ ಮನೇಲಿ ಇಲ್ಲ, ಬ್ರಹ್ಮಾವರಕ್ಕೆ ಹೋಗಿದ್ದಾರೆ. ನಾವೇ ಅವ್ರನ್ನ ಕರ್ಕೊಂಡು ಬರ್ತೀವಿ, 10 ನಿಮಿಷ ಟೈಮ್ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಪೊಲೀಸರು ಅದನ್ನ ಒಪ್ಕೊಳ್ಳೋದಕ್ಕೆ ತಯಾರಿಲ್ಲ. ಪೊಲೀಸರು ಇಲ್ಲ, ನಾವು ಜಸ್ಟ್ ವಿಚಾರಣೆ ಮಾಡ್ಕೊಂಡು ಹೋಗ್ತೀವಿ ಅಷ್ಟೇ ಅಂತ ಹೇಳ್ತಾ ಇದ್ರು. ಪೊಲೀಸರ ಸಂಖ್ಯೆಯನ್ನ ನೋಡಿದಾಗ, ಅವರು ವ್ಯವಸ್ಥಿತವಾಗಿ ಬಂದಿರೋದನ್ನ ನೋಡಿದಾಗ ಖಂಡಿತವಾಗಿಯೂ ಈ ಕ್ಷಣಕ್ಕೆ ಈಗಲೇನೆ ವಶಕ್ಕೆ ಪಡೆದುಕೊಳ್ಳಬಹುದಾದ ಸಾಧ್ಯತೆ ಇದೆ. ಅದಕ್ಕೆ ಅಂತಾನೆ ಪೊಲೀಸರು ತಯಾರಿಯನ್ನ ಮಾಡ್ಕೊಂಡು ಬಂದಿದ್ದಾರೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಈಗಾಗಲೇ ತಿಮರೋಡಿ ಬೆಂಬಲಿಗರು, ತಿಮರೋಡಿ ಪರವಾಗಿ ಧ್ವನಿ ಎತ್ತಿದವರು ಎಲ್ಲರೂ ತಿಮರೋಡಿ ಅವರ ನಿವಾಸಕ್ಕೆ ಆಗಮಿಸಿ ಆಗಿದೆ. ಆ ಕಾರಣಕ್ಕಾಗಿ ಅವರ ಬೆಂಬಲಿಗರು, ಅವರ ಸಪೋರ್ಟರ್ಸ್ ಬಂದೇ ಬರ್ತಾರೆ ಅಂತ ಪೊಲೀಸರಿಗೆ ಮುಂಚಿತವಾಗಿ ಗೊತ್ತಿದ್ದಂಥ ಕಾರಣಕ್ಕಾಗಿಯೇ ಅವರು ಒಂದು 7-8 ವೆಹಿಕಲ್ಸ್ಗಳಲ್ಲಿ ಬಂದಿರೋದು ಪೊಲೀಸರು. ಯಾವುದೇ ಕ್ಷಣದಲ್ಲಿ ಏನೇ ರೀತಿಯಾದಂಥ ಬೆಳವಣಿಗೆಗಳಾಗಬಹುದಾದ ಸಾಧ್ಯತೆ ಇದೆ. ಸದ್ಯ ಅಲ್ಲಿನ ಮನೆಯ ಬಳಿಯ ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಾ. ಮಹೇಶ್ ಶೆಟ್ಟಿ ಎಲ್ಲಿದ್ದಾರೆ ಅಂತ ಮನೆಯವರನ್ನು ಕೇಳ್ತಾ ಇದ್ರೆ ಮನೆಯವರು ಇಲ್ಲಿ ಇಲ್ಲ, ಮನೆ ಒಳಗೆ ಇಲ್ವೇ ಇಲ್ಲ, ಬ್ರಹ್ಮಾವರಕ್ಕೆ ಹೋಗಿದ್ದಾರೆ, ನೀವು ಮನೆ ಒಳಗೆ ಬರಲೇಬೇಡಿ, ಸರ್ಚ್ ವಾರೆಂಟ್ ಇಲ್ಲ ಅಂತಂದ್ರೆ ನಿಮ್ಮನ್ನ ಯಾಕೆ ನಾವು ಮನೆ ಒಳಗೆ ಬಿಡಬೇಕು? ಆದ್ರೆ ಪೊಲೀಸರು ಅವರಿಗೆ ಮಾತಿನ ಮುಖಾಂತರವಾಗಿ ಅರ್ಥ ಮಾಡಿಸೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಇಲ್ಲ, ನಾವು ವಶಕ್ಕೇನು ಪಡ್ಕೊಳ್ಳಲ್ಲ, ಜಸ್ಟ್ ವಿಚಾರಣೆ ಮಾಡ್ತೀವಿ ಅಷ್ಟೇನೆ ಅಂತ. ಆದ್ರೆ ವಿಚಾರಣೆಯನ್ನ ಮಾಡೋದಾದ್ರೆ ಇಷ್ಟು ಜನ ಬರೋದು ಯಾಕೆ? ಇಷ್ಟು ಜನ ಬಂದು ವಿಚಾರಣೆ ಮಾಡುವಂಥದ್ದು ಏನಿದೆ? ನೋಟಿಸ್ ಕೊಡೋದು ಅಂತನಾದ್ರೂ ಇಷ್ಟು ಜನ ಬರುವಂಥದ್ದು ಯಾಕೆ? ವಶಕ್ಕೆ ಪಡಿಬೇಕು ಅಂತಾನೆ ಬಂದಿದ್ದೀರಾ ನೀವು ಅನ್ನೋದನ್ನ ಪೊಲೀಸರಿಗೆ ಹೇಳಲಾಗ್ತಾ ಇದೆ. ಸದ್ಯ ವಕೀಲರು ಮತ್ತು ತಿಮರೋಡಿ ಅವರ ಆಪ್ತರು ಅಲ್ಲಿ ಪೊಲೀಸರ ಜೊತೆಗೆ ಚರ್ಚೆಯನ್ನ ಮಾಡ್ತಾ ಇರೋದನ್ನ ನೀವು ಗಮನಿಸ್ತಾ ಇರ್ಬೋದು. ಪೊಲೀಸರು ಸರ್ವಸನ್ನದ್ಧವಾಗಿ ಬಂದಂಗೆ ಕಾಣಿಸ್ತಾ ಇದೆ. ತಿಮರೋಡಿ ಅವರನ್ನ ಇವತ್ತು ವಶಕ್ಕೆ ಪಡೆದುಕೊಳ್ಳೇಬೇಕು, ವಶಕ್ಕೆ ಪಡೆದುಕೊಂಡೇ ತೆರಳಬೇಕು ಅನ್ನುವಂಥ ರೀತಿಯಲ್ಲಿ ತಯಾರಾಗಿ ಬಂದಿದ್ದಾರೆ. ಸದ್ಯದ ಬೆಳವಣಿಗೆಯನ್ನ ನಾವು ನೋಡ್ತಾ ಇದ್ರೆ ಯಾವ ಕ್ಷಣಕ್ಕೆ ಬೇಕಾದ್ರೂ ವಶಕ್ಕೆ ಪಡೆದುಕೊಳ್ಳಬಹುದಾದ ಸಾಧ್ಯತೆಗಳು ಇದೆ ಅನ್ನೋದನ್ನೇ ಹೇಳಲಾಗ್ತಾ ಇದೆ. ಬಟ್ ತಿಮರೋಡಿ ಅವರು ಸದ್ಯಕ್ಕೆ ಮನೆಯಲ್ಲೇ ಇದ್ದಾರೆ ಅನ್ನುವಂಥ ಅಪ್ಡೇಟ್ ನ್ಯೂಸ್ ಕೂಡ ಗೊತ್ತಾಗ್ತಾ ಇರೋದು. ಇಲ್ಲಿವರೆಗೂ ಅವ್ರ ಮನೇಲಿ ಇಲ್ಲ ಅಂತ ಹೇಳಲಾಗ್ತಾ ಇತ್ತು, ಹೊರಗಡೆ ಹೋಗಿದ್ದಾರೆ ಅಂತ ಹೇಳಲಾಗ್ತಾ ಇತ್ತು. ಆದರೆ ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿಯ ಉಜಿರೆಯಲ್ಲಿರುವಂತಹ ಅವರ ಮನೆ ಒಳಗಡೆ ತಿಮರೋಡಿ ಅವರು ಇದ್ದಾರೆ ಎನ್ನುವುದನ್ನು ಹೇಳಲಾಗ್ತಾ ಇದೆ. ಹೊರಗಡೆ ಪೊಲೀಸರು ಅವರಿಗಾಗಿ ಕಾಯ್ತಾ ಇದ್ದಾರೆ. ಆದ್ರೆ ಚರ್ಚೆಗಳು ನಡೀತಾ ಇದೆ, ಒಳಗೆ ಹೋಗೋದಕ್ಕೆ ಬಿಡ್ತಾ ಇಲ್ಲ. ವಕೀಲರು ಪಾಯಿಂಟ್ಸ್ ರೈಸ್ ಮಾಡ್ತಾ ಇದ್ದಾರೆ. ಈಗ ಪೊಲೀಸರು ಮುಂದಿನ ನಿರ್ಧಾರವನ್ನ ಏನ್ ತೆಗೆದುಕೊಳ್ತಾರೆ? ಸರ್ಚ್ ವಾರೆಂಟ್ ಇದೆಯೋ ಅಥವಾ ಇಲ್ವೋ ಪೊಲೀಸರು ಕೈಯಲ್ಲಿ, ಇಲ್ಲ ಅಂತ ವಾಪಸ್ ಬರ್ತಾರೋ ಅಥವಾ ಇವತ್ತು ಎಷ್ಟೇ ಹೊತ್ತಾದ್ರೂ ಪರವಾಗಿಲ್ಲ ವಶಕ್ಕೆ ಪಡೆದುಕೊಂಡೇ ಬರಬೇಕು ಅಂತ ತೀರ್ಮಾನಿಸ್ತಾರೋ ಏನು ಅನ್ನೋದು ಸದ್ಯಕ್ಕಿರುವಂತ ಪ್ರಶ್ನೆ ಆಗಿದೆ.